ಎಲ್ಲರಿಗೂ ನಮಸ್ಕಾರ. ಮಹಾತಪಸ್ವಿ ಉಜ್ಜಯಿನಿ ಸಿದ್ಧಲಿಂಗ ಜಗದ್ಗುರುಗಳವರ ಜೀವನ ಚರಿತ್ರೆಯ ಮುಂದುವರೆದ ಭಾಗ. ಹೀಗೆ ಸಿದ್ಧಲಿಂಗರು ನಾಲ್ಕೈದು ವರ್ಷಕ್ಕೆ ಅತ್ಯಂತ ಧಾರ್ಮಿಕ ವಲಯದಲ್ಲಿ, ಧಾರ್ಮಿಕ ಪರಿಸರದಲ್ಲಿ ಬೆಳೀತಾ ಬರ್ತಾರೆ. ಹೀಗೆ ಸಿದ್ಧಲಿಂಗ ಗುರುಗಳಿಗೆ ಆರು ವರ್ಷ ತುಂಬತ್ತೆ. ಆರು ವರ್ಷದಲ್ಲಿ ಶಾಲೆಗೆ ಸೇರಿಸುವಂತಹ ಒಂದು ಪ್ರಸಂಗ ಎದುರಾಗತ್ತೆ. ಆಗಿನ ಕಾಲದಲ್ಲಿ ಅಷ್ಟು ಉನ್ನತ ಮಟ್ಟದ ಶಾಲೆಗಳು ಇರಲಿಲ್ಲ. ಹಾಗಾಗಿ ಗುರುಕುಲಗಳು ಇದ್ವು. ಈ ಗುರುಕುಲಗಳನ್ನು, ಒಳ್ಳೆ ಗುರುಕುಲವನ್ನು ಹುಡುಕಿ ತಮ್ಮ ಮಗನಿಗೆ ಶಿಕ್ಷಣ ಕೊಡಿಸ್ಬೇಕು ಅಂತ ಹೇಳಿ ಚನ್ನಬಸವಾರ್ಯ ಮತ್ತು ಗುರುಸಿದ್ದಮ್ಮನವರು ಹುಡುಕ್ತಾ ಇದ್ರು. ಹೀಗಿರಬೇಕಾದ್ರೆ ಅವರ ಊರಿನಲ್ಲಿಯೇ ಒಂದು ಉತ್ತಮ ಗುರುಕುಲ ಪ್ರಾರಂಭ ಆಗಿತ್ತು. ಅಲ್ಲಿ ಗಣಿತ, ವೇದ, ಶಾಸ್ತ್ರ, ಪುರಾಣಗಳನ್ನು ಕಲಿಸಿಕೊಡ್ತಾ ಇದ್ರು. ಇದನ್ನು ಮನಗಂಡಂತಹ ದಂಪತಿಗಳು ತಮ್ಮ ಎರಡನೇ ಮಗನಾದಂತಹ ಸಿದ್ಧಲಿಂಗನನ್ನು ಆ ಗುರುಕುಲಕ್ಕೆ ಸೇರಿಸಬೇಕು ಅಂಥೇಳಿ ನಿರ್ಧಾರ ಮಾಡ್ತಾರೆ. ಗುರುಗಳನ್ನ ಹೋಗಿ ಭೇಟಿಯಾಗಿ ಬರ್ತಾರೆ. ಖಂಡಿತ ಮಗನನ್ನು ಕರ್ಕೊಂಡು ಬನ್ನಿ ಅಂಥೇಳಿ ಗುರುಗಳು ಹೇಳ್ತಾರೆ. ಮನೆಗೆ ಬಂದು ಸಿದ್ಧಲಿಂಗರಿಗೆ ತಾಯಿ ತಂದೆಯರಿಬ್ಬರು ಹೇಳ್ತಾರೆ, ಮಗನೇ, ನಾಳೆ ದಿವಸ ನಿನಗೆ ಶಾಲೆಗೆ ಅಥವಾ ಗುರುಕುಲಕ್ಕೆ ಕಳಿಸ್ತಾ ಇದ್ದೀವಿ, ನೀನಲ್ಲಿ ಚೆನ್ನಾಗಿ ಓದಬೇಕು ಅಂತ ಹೇಳ್ತಾರೆ. ಸಿದ್ಧಲಿಂಗರು ಅತ್ಯಂತ ಸಂತೋಷದಿಂದ ಒಪ್ಪಿಕೊಳ್ತಾರೆ. ಆಯಿತು ಅಪ್ಪಾಜಿ ಅಮ್ಮ, ನಾನು ಖಂಡಿತ ತುಂಬ ಚೆನ್ನಾಗಿ ಓದ್ತೇನೆ ಅಂತ ಹೇಳಿ ಮರುದಿವಸ ಬೇಗನೆ ಎದ್ದು ಸ್ನಾನ, ಪೂಜೆ, ಲಿಂಗ ಪೂಜೆ ಎಲ್ಲವನ್ನ ಮುಗಿಸಿ ಹಣೆಯ ತುಂಬ ವಿಭೂತಿಯನ್ನು ಧರಿಸಿ ಕೈಯಲ್ಲಿ ಪಾಟಿ, ಹೆಗಲಲ್ಲಿ ಚೀಲ ಹಾಕ್ಕೊಂಡು ಏನು ಗತ್ತು ಗಾಂಭೀರ್ಯದಿಂದ ಗುರುಕುಲಕ್ಕೆ ತಯಾರಾಗಿ ಹೊರಡ್ತಾರೆ. ಆ ಕಡೆ ಈ ಕಡೆ ಚನ್ನಬಸವಾರ್ಯರು ಮತ್ತು ಗುರುಸಿದ್ದಮ್ಮನವರಿದ್ದರೆ ಮಧ್ಯ ಸಿದ್ಧಲಿಂಗರು ಶಾಲೆಗೆ ಹೊರಡ್ತಾರೆ. ಹೊರಡಬೇಕಾದ್ರೆ ಆ ಓಣಿಯ ಜನ, ಆ ಕೇರಿಯ ಜನ ಸಿದ್ಧಲಿಂಗರನ್ನು ನೋಡಿ ಆಶ್ಚರ್ಯಚಕಿತರಾಗ್ತಾರೆ. ಕಾರಣ ಏನು ಗತ್ತು, ಏನು ಗಾಂಭೀರ್ಯ, ಅದೇನು ಅವರ ಮುಖದಲ್ಲಿ ಪ್ರಶಾಂತತೆ, ಸೌಮ್ಯತೆ, ಎದೆ ಶಟಿಸಿ ಶಾಲೆಗೆ ಹೋಗ್ತಾ ಇದ್ದಾರೆ. ನೋಡುವವರೆಲ್ಲರೂ ಅಂತ ಇದ್ದಾರೆ, ಏನು ಮಠದೈನವರು ಶಾಲೆಗೆ ಹೋಗ್ತಾ ಇದ್ದಾರೆ, ಏನು ಕಲಿಯೋಕ್ಕೆ ಹೋಗ್ತಾರೋ ಅಥವಾ ಗುರುಗಳಿಗೆ ಕಲಿಸ್ಬರಕ್ಕೆ ಹೋಗ್ತಾರೋ, ಆ ರೀತಿಯಲ್ಲಿ ಗತ್ತಿನಿಂದ ಸಿದ್ಧಲಿಂಗರು ಶಾಲೆಗೆ ಹೋಗ್ತಾರೆ. ಅಲ್ಲಿಗೆ ಹೋದ ತಕ್ಷಣ ಶಾಲೆಯ ಗುರುಕುಲದ ಗುರುಗಳು ಇವರನ್ನು ಬರ್ಮಾಡಿಕೊಂಡು ಮಗನನ್ನು ನೋಡ್ತಾರೆ, ಆ ಹುಡುಗನನ್ನು ನೋಡ್ತಾರೆ. ಏನು ತೇಜಸ್ಸು ಆ ಹುಡುಗನ ಮುಖದಲ್ಲಿ, ಅದೇನು ವಿದ್ಯೆ ಕಳೆ ಇದೆ, ಆಯಿತು ಇವನಿಗೆ ನಾನು ವಿದ್ಯೆ ಕಲಿಸ್ಕೊಡ್ತೀನಿ ಅಂತ ಹೇಳಿ ಒಪ್ಕೊಳ್ತಾರೆ.
ವಿದ್ಯೆಯನ್ನು ಕಲೀಲಿಕ್ಕೆ ಪ್ರಾರಂಭದಲ್ಲಿ ಗಣೇಶನನ್ನು ಮತ್ತು ಶಾರದೆಯನ್ನು ಉಪಾಸಿಸುವ, ಪ್ರಾರ್ಥಿಸುವ ಕ್ರಮ ಇರುತ್ತೆ. ಆಗ ಗುರುಗಳು, ನೋಡಪ್ಪ ಸಿದ್ಧಲಿಂಗ, ಯಾವುದೇ ವಿದ್ಯೆಯನ್ನು ಕಲಿಬೇಕಾದ್ರೆ ಮೊದಲು ಗಣೇಶನ ಪ್ರಾರ್ಥನೆಯನ್ನು ಮಾಡಬೇಕು ಅಂತ ಹೇಳ್ತಾರೆ. ಇಷ್ಟು ಹೇಳಿದ್ದೇ ತಡ ಸಿದ್ಧಲಿಂಗರು ಆಯ್ತು ಗುರುಗಳೇ ಅಂತೇಳಿ ಎರಡು ಕೈಯನ್ನು ಜೋಡಿಸಿ ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರುಮೇ ದೇವೋ ಸರ್ವಕಾರ್ಯೇಷು ಸರ್ವದಾ ಅಂತ ಹೇಳಿ ಗಣೇಶನ ಮಂತ್ರವನ್ನು ನಿರರ್ಗಳವಾಗಿ ಹೇಳಿಬಿಡ್ತಾರೆ. ಇದನ್ನು ನೋಡಿದಂತಹ ಗುರುಕುಲದ ಗುರುಗಳಿಗೆ ಆಶ್ಚರ್ಯ ಆಗತ್ತೆ. ಏನಿದು, ಈ ಚಿಕ್ಕ ವಯಸ್ಸಿನಲ್ಲಿ ಗಣೇಶನ ಮಂತ್ರವನ್ನು ಇಷ್ಟು ನಿರರ್ಗಳವಾಗಿ ಹೇಳ್ತಾ ಇದ್ದಾನಲ್ಲ ಅಂತ ಅಂದಾಗ ಆ ಗುರುಗಳಿಗೆ ಒಂದು ರೀತಿಯಾದಂತಹ ಅದ್ಭುತ ಅನಿಸುತ್ತೆ. ಸರಿ, ಹೀಗೆ ಸಿದ್ಧಲಿಂಗ ಜಗದ್ಗುರುಗಳವರ ವಿದ್ಯಾಭ್ಯಾಸ ಮುಂದುವರಿತಾ ಇರುತ್ತೆ. ಹೀಗಿರಬೇಕಾದ್ರೆ ಒಂದು ದಿವಸ ಆ ಬಂಗಾರ ನಾಯಕನ ಹಳ್ಳಿ, ಚಿತ್ರದುರ್ಗ, ಹೊಸದುರ್ಗ ಸುತ್ತಮುತ್ತ ಇರುವಂಥ ಎಪ್ಪತ್ನಾಲ್ಕು ಹಳ್ಳಿಗೂ ಅತ್ಯಂತ ಒಬ್ಬ ಪವಾಡ ಪುರುಷರಿರ್ತಾರೆ. ಅವರ ಹೆಸರು ಕೆಂಡಪ್ಪಜ್ಜ ಅಂತ. ಕೆಂಡಪ್ಪಜ್ಜ ಅಂತಂದರೆ ಸುತ್ತಮುತ್ತಲಿನ ಎಪ್ಪತ್ನಾಲ್ಕು ಹಳ್ಳಿಯ ಜನರು ಶಿರಬಾಗಿ ನಮಿಸ್ತಾ ಇರ್ತಾರೆ. ಅಂತಹ ದೊಡ್ಡ ವಾಕ್ ಸಿದ್ಧಿ ಪುರುಷರು, ಪವಾಡ ಪುರುಷರು, ಅತ್ಯಂತ ಹಠಯೋಗಿಗಳು, ಕಠಿಣ ಯೋಗಿಗಳಾಗಿರ್ತಾರೆ ಕೆಂಡಪ್ಪಜ್ಜನವರು. ಕೆಂಡಪ್ಪಜ್ಜನವರು ಊರಿಗೆ ಬರ್ತಾ ಇದ್ದಾರೆ ಅಂತಂದರೆ ಇಡೀ ಊರಿಗೂರೇ ಸ್ವಚ್ಛ ಮಾಡ್ತಾ ಇರ್ತಾರೆ. ಅಷ್ಟು ಮಡಿಯಿಂದ ಅವರನ್ನು ಸ್ವಾಗತ ಮಾಡ್ತಾ ಇರ್ತಾರೆ. ಅವತ್ತೊಂದು ದಿವಸ ಅವರು ಅವರಿಗೆ ಒಂದು ಸಂದೇಶ ಬರುತ್ತೆ, ಕೆಂಡಪ್ಪಜ್ಜನವರು ಬಂಗಾರ ನಾಯಕನ ಹಳ್ಳಿಗೆ ಬರ್ತಾ ಇದ್ದಾರೆ. ಅವರು ಬರ್ತಾ ಇದ್ದಾರೆ ಅಂತಂದರೆ ಇಡೀ ಊರಿಗೂರೇ ಎಲ್ಲ ತೊಳೆದು ಬಳದು ಸ್ವಚ್ಛ ಮಾಡಿ ಹೂವು ಹಣ್ಣುಗಳಿಂದ ತರಳಿ ತೋರಣಗಳಿಂದ ಅಲಂಕಾರ ಮಾಡ್ತಾರೆ. ಎಲ್ಲರೂ ಕೆಂಡಪ್ಪಜ್ಜನವರ ಆಗಮನಕ್ಕೆ ಕಾಯ್ತಾ ಇರ್ತಾರೆ. ಕೆಂಡಪ್ಪಜ್ಜನವರ ಆಶೀರ್ವಾದ ಪಡೀಲಿಕ್ಕೆ ಗುರುಸಿದ್ದಮ್ಮ, ಬಸವಾರ್ಯ, ಸಿದ್ಧಲಿಂಗರು ಹೋಗಿರ್ತಾರೆ. ಹೋದಾಗ ಕೆಂಡಪ್ಪಜ್ಜನವರ ಸಾರೋಟು ಬರುತ್ತೆ. ಎಲ್ಲರೂ ಹೋಗಿ ಕೆಂಡಪ್ಪಜ್ಜನವರಿಗೆ ನಮಸ್ಕಾರ ಮಾಡ್ತಾರೆ. ಆದರೆ ಸಿದ್ಧಲಿಂಗರು ಮಾತ್ರ ಕುದುರೆ ಮೇಲೆ ಹಾಗೆ ಕೂತಿರ್ತಾರೆ, ಕೆಳಗಡೆ ಇಳಿಯೋದೇ ಇಲ್ಲ. ತಂದೆ ಚನ್ನಬಸವಾರ್ಯ ಅವರು ಹೇಳ್ತಾರೆ, ಕೆಳಗಿಳಿಯಪ್ಪ ಸಿದ್ಧಲಿಂಗ, ಹೋಗು, ಗುರುಗಳು ಬಂದಿದ್ದಾರೆ, ನಮಸ್ಕಾರ ಮಾಡು, ಹೋಗು ನಮಸ್ಕಾರ ಮಾಡು ಅಂದಾಗ ಸಿದ್ಧಲಿಂಗರು ಕುದುರೆ ಮೇಲೆ ಕೂತು ನಾನು ಇಳಿಯಲ್ಲ, ನಾನು ಇಳಿಯಲ್ಲ ಅಂತ ಹೇಳಿ ಹಠ ಮಾಡ್ತಾರೆ. ಆಗ ಕೆಂಡಪ್ಪಜ್ಜರಿಗೆ ಸಿಟ್ಟು ಬರುತ್ತೆ, ಯಾರದು ನನಗೆ ನಮಸ್ಕಾರ ಮಾಡೋದಿಲ್ಲ ಅಂತ ಹೇಳಿ ಸಾರೋಟಿಂದ ಬಂದು ಕೆಳಗಿಳಿದು ಬಂದು ನೋಡ್ತಾರೆ ಆ ಕುದುರೆ ಮೇಲೆ ಕೂತಂಥ ಬಾಲಕನನ್ನು. ಅವರೇ ಒಂದು ಕ್ಷಣ ದಂಗಾಗಿ ಹೋಗ್ತಾರೆ. ಅವರೇ ಎರಡು ಕೈಯನ್ನು ಮುಗಿದು ಎಲ್ಲರ ಮುಂದೆ ಒಂದು ಭವಿಷ್ಯವಾಣಿಯನ್ನು ನುಡಿತಾರೆ. ಇವನು ಕೆಳಗಿರಬೇಕಾದವನಲ್ಲಪ್ಪ, ಇವನು ಯಾವತ್ತೂ ಮೇಲಿರಬೇಕಾದವನು, ಇವನು ಜಗತ್ತಿನ ಗದ್ದುಗೆ ಏರಬೇಕಾದವನು, ಮುಂದೆ ಜಗದ್ಗುರು ಆಗುವವನು ಅಂತ ಹೇಳಿ ಎಲ್ಲರ ಮುಂದೆ ಒಂದು ಭವಿಷ್ಯವಾಣಿಯನ್ನು ನುಡಿತಾರೆ. ಇದನ್ನು ಕೇಳಿ ಆ ಊರಿನ ಜನರೆಲ್ಲ ಆಶ್ಚರ್ಯ ಆಗ್ತಾರೆ. ಆಮೇಲೆ ಕೊನೆಗೆ ಸಿದ್ಧಲಿಂಗರು ಕೆಳಗಿಳಿದು ಬಂದು ಅವರಿಗೆ ನಮಸ್ಕಾರ ಮಾಡ್ತಾರೆ. ಅಂದರೆ ಮುಂದಿನ ಭವಿಷ್ಯದ ಒಂದು ಸೂಚನೆಯನ್ನು ಕೆಂಡಪ್ಪಜ್ಜನವರು ಆಗಲೇ ನೀಡಿದ್ರು ಅನ್ನುವಂತಹದ್ದು. ಇದಾದ ನಂತರ ಒಂದು ದಿವಸ ಚನ್ನಬಸವಯ್ಯನವರು ಮತ್ತು ಗುರುಸಿದ್ದಮ್ಮನವರು ಉಜ್ಜಯಿನಿ ಪೀಠಕ್ಕೆ ಹೋಗ್ತಾರೆ. ಶ್ರಾವಣ ಮಾಸದಲ್ಲಿ ಸೋಮವಾರದ ದಿವಸ ಉಜ್ಜಯಿನಿ ಪೀಠದ ಕ್ಷೇತ್ರ ದೇವತೆಯಾದಂತಹ ಮರುಳಸಿದ್ಧನ ಅಡ್ಡಪಲ್ಲಕ್ಕಿ ಉತ್ಸವ ನಡೀತಾ ಇರ್ತದೆ. ಅಡ್ಡಪಲ್ಲಕ್ಕಿ ಉತ್ಸವಕ್ಕೆ ನೂರಾರು ಜನ ಸೇರಿರ್ತಾರೆ. ಎಲ್ಲರೂ ಕೂಡ ಮರುಳಸಿದ್ದೇಶ್ವರನ ಅಡ್ಡಪಲ್ಲಕ್ಕಿ ಉತ್ಸವ ನಡೀತಾ ಇರ್ತದೆ. ಆ ಅಡ್ಡಪಲ್ಲಕ್ಕಿ ಉತ್ಸವನ ನೋಡಲಿಕ್ಕೆ ಸಿದ್ಧಲಿಂಗರು ಮತ್ತು ಅವರ ತಂದೆ ತಾಯಿಗಳು ಕೂಡ ಹೋಗಿರ್ತಾರೆ. ಆ ಅಡ್ಡಪಲ್ಲಕ್ಕಿ ಉತ್ಸವ ಮುಗಿದ ನಂತರ ಆ ಅಡ್ಡಪಲ್ಲಕ್ಕಿ ಉತ್ಸವವನ್ನು ಅಲ್ಲಿ ಒಂದು ಕಡೆ ಇರಿಸಿ ಅದಕ್ಕೆ ಪೂಜೆ ಮಾಡ್ತಾ ಇರ್ತಾರೆ. ಪೂಜೆ ಮಾಡಬೇಕಾದ್ರೆ ಸಿದ್ಧಲಿಂಗರು ಆ ಪಲ್ಲಕ್ಕಿ ಹತ್ರ ಹೋಗ್ತಾರೆ. ಅಲ್ಲಿ ಒಂದು ಪವಾಡವೇ ನಡೆಯುತ್ತೆ. ಏನು ನಡೆಯುತ್ತೆ ಅಂತಂದಾಗ, ಆ ಪಲ್ಲಕ್ಕಿಯಲ್ಲಿರುವಂತಹ ಉತ್ಸವ ಮೂರ್ತಿ ಎರಡೂ ಕಣ್ಣನ್ನು ಬಿಟ್ಟು ಸಿದ್ಧಲಿಂಗರನ್ನೇ ನೋಡ್ತಾ ಇರುತ್ತೆ. ಅವರು ಯಾವ ಕಡೆ ಹೋದರೂ ಆ ಕಡೆನೇ ಕಣ್ಣನ್ನು ತಿರುಗಿಸಿ ಸಿದ್ಧಲಿಂಗರನ್ನೇ ನೋಡ್ತಾ ಇರುತ್ತೆ. ಇದು ಯಾರಿಗೂ ಕಾಣಲ್ಲ, ಸಿದ್ಧಲಿಂಗರಿಗೆ ಮಾತ್ರ ಕಾಣುತ್ತೆ. ಮಗು ಗಾಬರಿಯಾಗಿ ಹೆದರತ್ತೆ. ಸಿದ್ಧಲಿಂಗರು ಬಂದು ಅವರ ತಂದೆಗೆ ಹೇಳುತ್ತೆ, ಅಪ್ಪ, ಆ ಮೂರ್ತಿ ನನ್ನನ್ನೇ ನೋಡ್ತಾ ಇದೆ, ನಾನು ಯಾವ ಕಡೆ ಹೋದರೂ ಆ ಕಡೆನೇ ನೋಡ್ತಾ ಇದೆ ಅಂದಾಗ ಚನ್ನಬಸವಯ್ಯನವ್ರಿಗೆ ಆಶ್ಚರ್ಯ ಆಗತ್ತೆ. ಏನಪ್ಪ, ನೀವೆಲ್ಲ ಲೀಲಾ ಪುರುಷರು, ಇಲ್ಲಿ ಏನು ನಡೆಯುತ್ತೋ ಗೊತ್ತಾಗಲ್ಲ, ಎಲ್ಲವೂ ಕೂಡ ಮರುಳಸಿದ್ಧನ ಆಶೀರ್ವಾದ ಅಂತ ಹೇಳಿ ಮಗನನ್ನು ಕರೆದುಕೊಂಡು ಮನೆಗೆ ಬರ್ತಾರೆ. ಹೀಗೆ ಸಿದ್ಧಲಿಂಗರ ಬಾಲಲೀಲೆಗಳು ಮುಂದುವರಿತಾ ಹೋಗುತ್ತೆ. ಸಿದ್ಧಲಿಂಗರು ಕೇವಲ ಗಣಿತ, ವೇದ, ಶಾಸ್ತ್ರ ಅಷ್ಟೇ ಅಲ್ಲದೇ ಯೋಗ, ಹಠಯೋಗ, ಪ್ರಾಣಾಯಾಮ ಇವುಗಳಲ್ಲೂ ಕೂಡ ಕಲೀಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಹೀಗಿರಬೇಕಾದ್ರೆ ಒಂದು ದಿವಸ ಮುಂಜಾನೆ ಅವರ ಊರಿನ ಬಾವಿ ಹತ್ರ ಸಿದ್ಧಲಿಂಗರು, ಅವರ ಯೋಗ ಗುರುಗಳು, ಅನೇಕ ಊರಿನ ಜನರೆಲ್ಲರೂ ಸೇರಿರ್ತಾರೆ. ಹೀಗೆ ಬಹಿರ್ದೆಸೆ ಮುಗಿಸ್ಕೊಂಡು ಬಂದಂಥ ಅವರ ಯೋಗ ಗುರುಗಳು ತಮ್ಮ ಕೈಯಲ್ಲಿರುವಂತಹ ಚೊಂಬನ್ನು ಬಾವಿಯಲ್ಲಿ ತೊಳಿತಾ ಇರ್ತಾರೆ. ಇದ್ದಕ್ಕಿದ್ದ ಹಾಗೆ ಆ ಚೊಂಬು ಜಾರಿ ಬಾವಿಯಲ್ಲಿ ಬಿದ್ದು ಬಿಡುತ್ತೆ. ಆಗ ಅಯ್ಯೋ, ನನ್ನ ಚೊಂಬು ಬಾವಿಯಲ್ಲಿ ಬಿತ್ತು ಅಂತ ಹೇಳಿ ಆ ಯೋಗ ಗುರುಗಳು ಹೇಳ್ತಾರೆ. ಆಗ ಸಿದ್ಧಲಿಂಗರು, ಅಯ್ಯೋ ಅದಕ್ಕ್ಯಾಕೆ ಚಿಂತೆ ಮಾಡ್ತೀರಿ, ತಡೀರಿ ಗುರುಗಳೇ, ನಾನು ತರ್ತೀನಿ ಅಂತ ಹೇಳಿ ಹಾರೇ ಬಿಡ್ತಾರೆ ಬಾವಿಗೆ. ಏಳರಿಂದ ಎಂಟು ವರ್ಷದ ಬಾಲಕ. ಇಡೀ ಎಲ್ಲರಿಗೂ ಆಶ್ಚರ್ಯ ಆಗತ್ತೆ. ಕಾರಣ, ಆ ಬಾವಿ ತುಂಬ ಆಳವಾಗಿರುತ್ತೆ, ಆ ಬಾವಿಯಲ್ಲಿ ವಿಷಜಂತುಗಳಿರ್ತವೆ, ಆ ಬಾವಿಯಲ್ಲಿ ತುಂಬ ಹುದುಗು ಇರುತ್ತೆ. ಹುದುಗು ಅಂತಂದರೆ ತುಂಬ ಕಸ ಕಡ್ಡಿಗಳು ತುಂಬಿಕೊಂಡಿರುತ್ತೆ. ಭಾಳ ಆಳವಾದಂಥ ಬಾವಿ. ಇಲ್ಲಿವರೆಗೂ ಕೂಡ ಯಾರೂ ಆ ಬಾವಿಯಲ್ಲಿ ಈಜಿದ ಉದಾಹರಣೆ ಇರೋದಿಲ್ಲ. ಎಲ್ಲರಿಗೂ ಆಶ್ಚರ್ಯ ಆಗತ್ತೆ, ಅಯ್ಯೋ ಅಯ್ಯೋ ಸಿದ್ಧಲಿಂಗ ನೀರಿಗೆ ಹಾರಿಬಿಟ್ಟ ಹಾರಿಬಿಟ್ಟ ಅಂತ. ಐದು ನಿಮಿಷ ಆಗತ್ತೆ, ಹತ್ತು ನಿಮಿಷ ಆಗತ್ತೆ, ಮೇಲೆ ಬರೋದೇ ಇಲ್ಲ. ಎಲ್ಲರಿಗೂ ಆತಂಕ, ಗಾಬರಿ ಗಾಬರಿ ಆಗತ್ತೆ. ಹದಿನೈದು ನಿಮಿಷ ಆಗತ್ತೆ, ಇಪ್ಪತ್ತು ನಿಮಿಷ ಆಗತ್ತೆ, ಮೇಲೆ ಬರೋದಿಲ್ಲ ಸಿದ್ಧಲಿಂಗರು. ಎಲ್ಲರೂ ಜೋರಾಗಿ ಕೂಗಿ ಕೂಗಿ ಅಯ್ಯೋ ಸಿದ್ಧಲಿಂಗ, ಅಯ್ಯೋ ಸಿದ್ಧಲಿಂಗ ಅಂತ ಜೋರಾಗಿ ಕೂಗ್ತಾರೆ. ಯೋಗ ಗುರುಗಳು, ಅಯ್ಯೋ ದೇವರೇ ಪರಮಾತ್ಮ, ಏನು ಅನಾಹುತ ಆಯ್ತಲ್ಲಪ್ಪ, ನನ್ನ ಚೊಂಬು ಉಳಿಸ್ಲಿಕ್ಕೆ ಹೋಗಿ ಸಿದ್ಧಲಿಂಗ ಬಾವಿಗೆ ಹಾರಿಬಿಟ್ಟ, ಬಾವಿಗೆ ಹಾರಿಬಿಟ್ಟ ಅಂತೆಲ್ಲ ಕೂಗ್ತಾರೆ. ಜನ ಸಂದಣಿ ಸೇರ್ಬಿಡುತ್ತೆ. ಅರ್ಧ ಗಂಟೆ ಆಗತ್ತೆ, ಒಂದು ಗಂಟೆ ಆಗತ್ತೆ, ಸಿದ್ಧಲಿಂಗರು ಮೇಲೆ ಬರೋಲ್ಲ. ಎಲ್ಲರಿಗೂ ಗೊತ್ತಾಗತ್ತೆ ಏನೋ ಅನಾಹುತ ಆಗಿದೆ ಅಂತ.
ಅಷ್ಟಾಗಿ ಸ್ವಲ್ಪ ಹೊತ್ತಿಗೆ ಇದ್ದಕ್ಕಿದ್ದ ಹಾಗೆ ನೀರಿನ ಅಡಿಯಿಂದ ಸಿದ್ಧಲಿಂಗರು ಎದ್ದು ಬರ್ತಾರೆ. ಎದ್ದು ಬಂದು, ಗುರುಗಳೇ ತಗೊಳ್ಳಿ ನಿಮ್ಮ ಚೊಂಬು ಅಂತ ಹೇಳಿ ಕೊಡ್ತಾರೆ. ಅದರ ಜೊತೆಗೆ ಸಾವಿರಾರು ನೂರಾರು ಚೊಂಬುಗಳನ್ನು, ಪಾತ್ರೆಗಳನ್ನು ಕೊಡ್ತಾರೆ. ಆಗ ಯೋಗ ಗುರುಗಳು ಕೇಳ್ತಾರೆ, ಎಲ್ಲಿ ಹೋಗಿದ್ದಪ್ಪ ಇಷ್ಟೊತ್ತು, ಏನಾಗಿತ್ತಪ್ಪ ಅಂತ ಕೇಳಿದಾಗ, ಏನೂ ಇಲ್ಲ ಗುರುಗಳೇ, ನಿಮ್ಮ ಚೊಂಬು ಥರನೇ ಭಾಳಷ್ಟು ಚೊಂಬುಗಳು ಪಾತ್ರೆಗಳು ಜಾರಿ ಬಿದ್ದಿತ್ತು, ಎಲ್ಲವೂ ಇದ್ದು ಎಲ್ಲವನ್ನ ಕಟ್ಕೊಂಬರೋದು ಲೇಟಾಯಿತು, ಅದಕ್ಕೆ ತಡ ಆಯಿತು. ಅಲ್ಲಪ್ಪ, ಇಷ್ಟೊತ್ತು ನೀನು ಹೇಗಿದ್ದೆ ನೀರಲ್ಲಿ ಅಂತ ಕೇಳಿದಾಗ, ಏನಿಲ್ಲ ಗುರುಗಳೇ, ಪ್ರಾಣಾಯಾಮ ಶಕ್ತಿಯಿಂದ, ಪ್ರಾಣಾಯಾಮ ಶಕ್ತಿನ ನಾನು ಎಷ್ಟೊತ್ತು ಬೇಕಾದ್ರೂ ಉಸಿರನ್ನು ಗಟ್ಟಿ ನೀರಲ್ಲಿ ಇರಬಲ್ಲೆ ಅಂತ ಹೇಳಿ ಸಿದ್ಧಲಿಂಗರು ಹೇಳ್ತಾರೆ. ಇದನ್ನು ಕೇಳಿ ಯೋಗ ಗುರುಗಳಿಗೆ ಆಶ್ಚರ್ಯ ಆಗತ್ತೆ. ಇಷ್ಟು ವರ್ಷ ಯೋಗ ಕಲಿತ ನನಗೆ ಆ ವಿದ್ಯೆ ಇಲ್ಲ, ನಿನಗೆ ಹೇಗಪ್ಪ ಈ ವಿದ್ಯೆ ಬಂತು ಅಂತ ಹೇಳಿ ಆಶ್ಚರ್ಯ ಆಗತ್ತೆ. ಹೀಗೆ ಸಿದ್ಧಲಿಂಗ ಜಗದ್ಗುರುಗಳವರು ತಮ್ಮ ಎಂಟು ಒಂಬತ್ತನೇ ವಯಸ್ಸಿನಲ್ಲಿಯೇ ಬಾಲಲೀಲೆಯನ್ನು ತೋರಿಸ್ತಾರೆ ಅನ್ನುವಂತಹದ್ದು. ಒಂದು ದಿವಸ ಏನಾಗತ್ತೆ, ಹೀಗೆ ಮಕ್ಕಳೆಲ್ಲ ಸೇರಿ ಆಟ ಆಡಲಿಕ್ಕೆ ಅಂತ ಬರ್ತಾರೆ. ಒಂದು ಆಲದ ಮರದ ಕೆಳಗಡೆ ಸಿದ್ಧಲಿಂಗ ಜಗದ್ಗುರುಗಳವರು ಸುಮ್ಮನೆ ಧ್ಯಾನ ಮಾಡಲಿಕ್ಕೆ ಅಂತ ಕೂರ್ತಾರೆ. ಧ್ಯಾನ ಮಾಡಲಿಕ್ಕೆ ಅಂತ ಕೂತಂತಹ ಸಿದ್ಧಲಿಂಗರು ಧ್ಯಾನ ಮಾಡ್ತಾ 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 ಹಗಲು ಕಳೆದು ಮಧ್ಯಾಹ್ನ ಆಗತ್ತೆ, ಮಧ್ಯಾಹ್ನ ಕಳೆದು ರಾತ್ರಿ ಆಗತ್ತೆ, ರಾತ್ರಿ ಕಳೆದು ಮಧ್ಯರಾತ್ರಿ ಆಗತ್ತೆ, ಮನೆಗೆ ಹೋಗೋದಿಲ್ಲ, ಅವರು ಧ್ಯಾನದಿಂದ ಎಚ್ಚರವೇ ಆಗೋಲ್ಲ. ಮನೆಯಲ್ಲಿ ಎಲ್ಲರೂ ಹುಡುಕ್ತಾರೆ, ಎಲ್ಲಿ ಹೋದರೂ ಸಿದ್ಧಲಿಂಗರು ಗೊತ್ತಾಗಲ್ಲ. ಮರುದಿವಸ ಬೆಳಗ್ಗೆ ದನ ಕಾಯೋ ಹುಡುಗರು ಆ ಆಲದ ಮರದಲ್ಲಿ ಒಂದು ಹೆಜ್ಜೆಯನ್ನು ಕಟ್ಟಿರುತ್ತೆ. ಆ ಹೆಜ್ಜೆನಿಗೆ ಕಲ್ಲನ್ನು ಹೊಡಿತಾರೆ. ಆ ಹೆಜ್ಜೆಯನ್ನು ಎಲ್ಲವೂ ಬಂದು ಧ್ಯಾನದಲ್ಲಿ ಮಗ್ನನಾಗಿರುವಂತಹ ಸಿದ್ಧಲಿಂಗರು ಮೈತುಂಬ ಮುತ್ತಿಕೊಂಡು ಕಚ್ಚಿಬಿಡ್ತವೆ. ಅಷ್ಟೆಲ್ಲ ಕಚ್ಚಿ ಗಾಯಗೊಳಿಸಿದ್ರೂ ಕೂಡ ಸಿದ್ಧಲಿಂಗರು ಧ್ಯಾನದಿಂದ ಎದ್ದಿರೋದಿಲ್ಲ. ಅಂದರೆ ಅರ್ಥ, ಅವರ ಧ್ಯಾನ ಬರೀ ಧ್ಯಾನವಾಗಿರೋದಿಲ್ಲ, ಅದು ಸಮಾಧಿ ಸ್ಥಿತಿಯಾಗಿತ್ತು, ಅವರ ಅಂತರ್ಮುಖಿ ಧ್ಯಾನ ಆಗಿತ್ತು. ಅವರು ಶಿವನಲ್ಲಿಯೇ ಶಿವನಾಗಿ ಧ್ಯಾನಾಸಕ್ತರಾಗಿದ್ದರು. ಇಷ್ಟು ಆಳವಾದ ಧ್ಯಾನ ಎಂಟು ಒಂಬತ್ತು ವಯಸ್ಸಿಗೆ ಅವರಿಗೆ ಪ್ರಾಪ್ತ ಆಗಿತ್ತು. ತಂದೆ ತಾಯಿಗಳು ಓಡಿ ಬಂದು ನೋಡ್ತಾರೆ, ಮೈ ತುಂಬ ಗಾಯಗಳಾಗಿವೆ, ಗುಳ್ಳೆಗಳಾಗಿವೆ. ತಾಯಿ ಓಡಿ ಬಂದು ತಬ್ಕೊಂಡು, ಅಪ್ಪ ಸಿದ್ಧಲಿಂಗ ಏನಾಯ್ತಪ್ಪ ಅಂತ ನೋಡಿದಾಗ ಆಗ ಎಚ್ಚರಗೊಂಡು ಕಣ್ಬಿಟ್ಟು ನೋಡ್ತಾರೆ, ಮೈಯೆಲ್ಲ ಗಾಯ ಆಗಿದೆಯಲ್ಲೋ ಸಿದ್ಧಲಿಂಗ ಅಂದಾಗ, ನನಗೇನೂ ಗೊತ್ತಾಗಿಲ್ಲ ಅಮ್ಮ ಅಂತ ಹೇಳ್ತಾರೆ. ಇದೆಂಥ ವಿಚಿತ್ರ ಪವಾಡ ಅಲ್ವೇ? ಅಂದರೆ ನಾವು ಒಂದು ಸಣ್ಣ ಇರುವೆ ಕಡಿದ್ರೇ ಮೈಯೆಲ್ಲ ನಾವು ನಮಗೆ ಜುಮ್ಮನ್ನತ್ತೆ. ಅಂಥದ್ರಲ್ಲಿ ನೂರಾರು ಜೇನುಹುಳಗಳು ಸಿದ್ಧಲಿಂಗರಿಗೆ ಕಡಿದಾಗ ಒಂದು ಚೂರು ಕೂಡ ಕಂಪಿಸದೆ ಅವರು ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಧ್ಯಾನ ಮಾಡಿದರು ಅಂತಂದರೆ ಇದು ಅದ್ಭುತವೇ ಸರಿ. ಅದು ಕೂಡ ಅವರ ಒಂಬತ್ತನೇ ವಯಸ್ಸಿನಲ್ಲಿ. ನಮಗೆ ಒಂಬತ್ತನೇ ವಯಸ್ಸಿನಲ್ಲಿ ಯಾವುದು ಏನು ಅಂತಲೇ ಗೊತ್ತಾಗದ ವಯಸ್ಸಿನಲ್ಲಿ ಅವರು ಸಮಾಧಿ ಸ್ಥಿತಿ ಧ್ಯಾನವನ್ನು ಸಿದ್ಧಿಸಿಕೊಂಡಿದ್ದರು, ಆಳವಾದ ಧ್ಯಾನವನ್ನು ಸಿದ್ಧಿಸಿಕೊಂಡಿದ್ರು ಅಂತಂದರೆ ಬಹಳಷ್ಟು ಅಚ್ಚರಿಯಾಗತ್ತೆ. ಇಲ್ಲಿಗೆ ಇವತ್ತಿನ ಈ ಪ್ರಸಂಗವನ್ನು ಮುಗಿಸಿ ಮುಂದೆ ಇನ್ನೂ ಅನೇಕ ಬಾಲಲೀಲೆಗಳನ್ನು ನಮ್ಮ ಸಿದ್ಧಲಿಂಗ ಜಗದ್ಗುರುಗಳವರು ಮಾಡಿದ್ದಾರೆ. ಅದನ್ನು ಮುಂದಿನ ಭಾಗದಲ್ಲಿ ನೋಡೋಣ. ಎಲ್ಲರಿಗೂ ಒಳ್ಳೆಯದಾಗಲಿ. ಶಿವಂ ಭೂಯಾತ್.